ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಮಗೆ ಹಿಂದಿ ಕಮರ್ಷಿಯಲ್ ಸಿನಿಮಾಗಳನ್ನು ನೋಡುವಂಥ ಅಭ್ಯಾಸವಿದ್ದಿದ್ರೆ, ಅಂದರೆ ಮಸಾಲಾ ಸಿನಿಮಾಗಳನ್ನು ನೋಡುವ ಅಭ್ಯಾಸವಿದ್ದರೆ, ಈಗ ಸಿನಿಮಾ ಥಿಯೇಟ್ರಿಗೆ ಹೋಗೋಕ್ಕಾಗ್ತಾ ಇಲ್ಲ, ತುಂಬ ಖರ್ಚಾಗತ್ತೆ, ಸಮಯ ಇಲ್ಲ, ಡ್ರೈವ್ ಮಾಡ್ಕೊಂಡು ಹೋಗುವಷ್ಟು ಪೇಷನ್ಸ್ ಇಲ್ಲ ಅಂತೆಲ್ಲ ಬೇಜಾರು ಪಟ್ಕೋಬೇಕಾಗಿಲ್ಲ. ಅದಕ್ಕಿಂತ ಅದ್ಭುತವಾದಂಥ, ಅದಕ್ಕಿಂತ ಹೆಚ್ಚು ರಂಜನೀಯವಾಗಿರುವಂಥ ಮಸಾಲಾ ಭರಿತ ನ್ಯೂಸ್ ಚಾನಲ್ಗಳನ್ನು ಸಂಜೆ ಹೊತ್ತಿನಲ್ಲಿ ನೀವು ನೋಡಬಹುದು. ನಾನು ರಾತ್ರಿ ಹನ್ನೊಂದು ಗಂಟೆ ಮೇಲೆ ರೀಟೆಲಿಕಾಸ್ಟ್ ಆಗುವಂಥ ಎಲ್ಲ ಪ್ರೈಮ್ ಟೈಮ್ ಶೋಗಳನ್ನ ನೋಡುವಂಥ ಅಭ್ಯಾಸ ಇಟ್ಕೊಂಡಿದ್ದೀನಿ. ನಿನ್ನೆ ಒಂದು ಘಟನೆ ನಡೀತು, ಟೈಮ್ಸ್ ನೌನಲ್ಲಿ ನಡೆದಂತು. ಸವಾಲ್ ಜನತಾಕ ಅಂತ ಒಂದು ಪ್ರೋಗ್ರಾಮ್ ನಡೆಸ್ಕೊಡ್ತಾರೆ NavikaKumar ಅವರು. ಮುಂಚೆ ಟೈಮ್ಸ್ ನೌನ ಅರ್ನಾಬ್ ಗೋಸ್ವಾಮಿ ಪ್ರೈಮ್ ಟೈಮ್ ನೋಡ್ಕೋತಾ ಇದ್ರು, ಈಗ NavikaKumar ನೋಡ್ಕೋತಾ ಇದ್ದಾರೆ. ಅಷ್ಟೇ ಚೆನ್ನಾಗಿ ನಡೆಸ್ಕೊಡ್ತಾರೆ ಮತ್ತು ತುಂಬ ತಾಳ್ಮೆಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ರಾಷ್ಟ್ರವಾದವನ್ನು ಯಾವತ್ತೂ ಬಿಟ್ಕೊಡೋದಿಲ್ಲ, ಎಲ್ಲರಿಗೂ ಮಾತನಾಡುವ ಅವಕಾಶ ಕೊಡ್ತಾರೆ. ಸಮಸ್ಯೆ ಏನು ಅಂತಂದರೆ, ಬಂದವರು ತಮ್ಮ ತಮ್ಮದೇ ಅಜೆಂಡಾ ಇಟ್ಕೊಂಡು ಬಂದಿರೋದ್ರಿಂದ ತಾವು ಹೇಳೋದೇ ನಿಜ ಅಂತ ಪ್ರತಿಪಾದಿಸುವ ಭರದಲ್ಲಿ ಹೊಡೆದಾಟಕ್ಕೆ ಶುರು ಇಳಿತಾರೆ. ಅದು ಈ ಪ್ರೋಗ್ರಾಮ್ಗಳ ಮಜಾ ಇರೋದು. ಏನಾಗಿದೆ ಭಾರತ ದೇಶದಲ್ಲಿ ಕಳೆದ ಹತ್ತು ವರ್ಷಗಳ ಈಚೆಗೆ ಎರಡು ಸಾವಿರದ ಹದಿನಾಲ್ಕರಿಂದ ಯಾವಾಗ NarendraModi ಸರ್ಕಾರ ಬಂತೋ ಅದಾದಮೇಲೆ ವಿಚಾರವ್ಯಾಧಿಗಳಿಗೆ, ಎಡಚರರಿಗೆ ಅವರ ತಳಮಳವನ್ನು, ಅವರ ವ್ಯಾಕುಲತೆಯನ್ನು, ಅವರ ಹತಾಶೆಯನ್ನು ಹೊರಹಾಕಲಿಕ್ಕೆ ಬೇರೆ ಯಾವುದೇ ರೀತಿಯಾದಂಥ ವೇದಿಕೆಗಳಿಲ್ಲ. ಸೋಷಿಯಲ್ ಮೀಡಿಯಾ ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕ್ತಾರೆ, ಅದು ಸರಿಯಾಗಿ ಮುಟ್ಟೋದಿಲ್ಲ. ಒಳಗಡೆ ಇರುವಂಥ ತುಮುಲವನ್ನು ಹೇಳ್ಕೋಬೇಕು ಅಂತಾರೆ, ಹೇಳ್ಕೊಳ್ಳಿಕ್ಕೆ ಬೇರೆ ಎಲ್ಲಿಯೂ ಜಾಗ ಸಿಗೋದಿಲ್ಲ. ಹೀಗಾಗಿ ನ್ಯೂಸ್ ಚಾನಲ್ಗೆ ಬಂದು ಕೂತ್ಕೊಡ್ತಾರೆ. ನ್ಯಾಷನಲ್ ಚಾನಲ್ಗಳೇನಿದಾವೆ, ಪ್ರೈವೇಟ್ ಚಾನಲ್ಗಳು, ರಿಪಬ್ಲಿಕ್ ಟಿ ವಿ ಇದೆ, ಆಜ್ ತಕ್ ಇದೆ, TimesNow ಇದೆ, C N B C T V eighteen ಇದೆ, ಬೇರೆ ಬೇರೆ ನೂರಾರು ಹಿಂದಿ ಚಾನಲ್ಗಳಿದ್ದಾವೆ, ಇಂಗ್ಲೀಷ್ ಚಾನಲ್ ಇದ್ದಾವೆ. ಎಲ್ಲವೂ ರಾತ್ರಿ ಪ್ರೈಮ್ ಟೈಮ್ನಲ್ಲಿ ಡಿಸ್ಕಷನನ್ನು ಇಟ್ಕೊಂಡಿರ್ತವೆ, ಪ್ಯಾನಲ್ ಡಿಸ್ಕಷನ್ಗಳನ್ನು ಇಟ್ಕೊಂಡಿರ್ತವೆ. ಇಟ್ಕೊಂಡ ಸಂದರ್ಭದಲ್ಲಿ ಇವತ್ತು ನಡೆದಂಥ ವಿದ್ಯಮಾನ ಅಥವಾ ನಿನ್ನೆ ನಡೆದಂಥ ವಿದ್ಯಮಾನವನ್ನು ಇಟ್ಕೊಂಡು ಅಲ್ಲಿ ಚರ್ಚೆ ನಡೆಯುತ್ತೆ. ಸರಿ ತಪ್ಪು ಅನ್ನೋದ್ರ ಕುರಿತಾದಂಥ ಚರ್ಚೆ. ಇದರಿಂದ ಏನು ದೇಶ ಬದಲಾಗುವುದಿಲ್ಲ, ಬೇರೆ ವಿಚಾರ. ಆದರೆ ದೇಶದಲ್ಲಿ ಯಾವ ರೀತಿ ನರೇಟಿವನ್ನು ಹಬ್ಬಿಸುವ ಕೆಲಸ ನಡೀತಾ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಈಗ ರಾಷ್ಟ್ರವಾದಿಗಳು ಏನು ಹೇಳ್ತಾರೆ ಅಂತ ನಾನು ಕೇಳಬೇಕಾಗಿಲ್ಲ, ಅವರ ಧೋರಣೆ ಏನು ಅಂತ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಮತ್ತು ಅವರ ಸಂವೇದನಾಶೀಲತೆ ಮತ್ತು ಅವರ ಯಾವ ನಿಟ್ಟಿನಲ್ಲಿ ಮಾತಿರುತ್ತೆ ಅಂತ ನಾವೊಂದು ಬಹಳ ಸುಲಭವಾಗಿ ಊಹಿಸಬಹುದು. ಆದರೆ ವಿರೋಧಿಗಳ ಬಣ ಇದೆಯಲ್ಲ, ಅಂದರೆ ಈ NarendraModi ಅವರನ್ನು ವಿರೋಧಿಸುವ ಭರದಲ್ಲಿ ದೇಶವನ್ನೇ ವಿರೋಧಿಸುವಂಥ, ದೇಶವನ್ನು ಒಡೆಯುವಂಥ, ರಾಹುಲ್ ಗಾಂಧಿಯನ್ನು ಕೂಡ ಸಮರ್ಥಿಸುವಂಥ, ArvindKejriwal ಮಾಡಿರುವಂಥ ಭ್ರಷ್ಟಾಚಾರವನ್ನು ಸಮರ್ಥಿಸಿಕೊಳ್ಳುವಂಥ ಒಂದಷ್ಟು ಜನ ಚಿಂತಕರು ಅನ್ಸ್ಕೊಂಡಿರುವಂಥ, ವಿಚಾರವಾದಿಗಳು ಅನ್ಸ್ಕೊಂಡಿರುವಂಥ ಜನ ಇದಾರಲ್ಲ, ಬುದ್ಧಿಜೀವಿಗಳು, ಅವರ ಡಿಸ್ಕಷನ್ ನೋಡೋದು ಭಾಳ ಮಜಾ ಆಗಿರುತ್ತೆ. ನಿನ್ನೆ ನಡೆದಂಥ ಚರ್ಚೆ ಏನು? ಚರ್ಚೆ ಸುಪ್ರೀಂ ಕೋರ್ಟ್ ಸ್ಟಾಪ್ಡ್ ಡಿಕ್ಟೇಟರ್ಶಿಪ್ ಅಂತ ಒಂದು ವಿಷಯ, ಒಂದು ಐದಾರು ವಿಷಯ ಇತ್ತು, ಅದರಲ್ಲಿ ಇದು ಒಂದು. ಅಂದರೆ ArvindKejriwal ಅವರನ್ನ ಬಿಡುಗಡೆ ಮಾಡಿದ್ದು ಹೇಗಿದೆ ಅಂದರೆ, NarendraModi ಮತ್ತು ಅಮಿತ್ ಶಾ ಅವರ ನಿರಂಕುಶ ಪ್ರಭುತ್ವವನ್ನು, ಸರ್ವಾಧಿಕಾರವನ್ನು ಮುರಿಯಲಿಕ್ಕಾಗಿ ಈ ರೀತಿಯದಾದಂಥ ಮುರಿದಿದೆ ಅನ್ನುವಂಥ ನಿಟ್ಟಿನಲ್ಲಿ ನಡೆದಂಥ ಚರ್ಚೆ ಅದು. ಆ ಕಡೆ Ashutosh ಇದ್ದರು. Ashutosh ಯಾರು ಅಂತ ನಿಮ್ಗೆ ಈಗಾಗಲೇ ಗೊತ್ತು. ಅವರು ಪಕ್ಕಾ ಎಡಚರ. ಅವ್ರದ್ದೇ ಒಂದು ಸತ್ಯ ಹಿಂದಿ ಡಾ ಚಾನಲ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಒಂದು ವೆಬ್ಸೈಟ್ ಕೂಡ ಇದೆ, ಸತ್ಯ ಹಿಂದಿ ಅಂತ ಅದರ ಹೆಸರು. ಅದರಲ್ಲಿ ಸುಮಾರು ಜನ, ಒಂದು ಹತ್ತು ಹದಿನೈದು ಜನ ಎಡಚರರು ನಿರಂತರವಾಗಿ ಪ್ಯಾನಲ್ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಸಂಜೆ ನಾಲ್ಕು ಗಂಟೆ, ಆರು ಗಂಟೆ, ಏಳು ಗಂಟೆ. ಈ ದೇಶದಲ್ಲಿ ಏನೇ ನಡೆದ್ರೂ ಕೂಡ ಅದರ ವಿರುದ್ಧವಾಗಿ ಮಾತನಾಡೋದ್ರಲ್ಲಿ ನಿಸ್ಸೀಮರಾದಂಥವ್ರನ್ನ ಅಲ್ಲಿ ಚಾ ಪ್ಯಾನಲ್ ಡಿಸ್ಕಷನ್ಗೆ ಆ ಯೂಟ್ಯೂಬ್ ಚಾನಲ್ನಲ್ಲಿ ಕರೆಯಲಾಗತ್ತೆ. ಈ ಕಡೆ ಡಾಕ್ಟರ್ ಆನಂದ ರಂಗನಾಥನ್ ಇದ್ದರು. ಡಾಕ್ಟರ್ ಆನಂದ ರಂಗನಾಥನ್ ಅಂದ್ರೆ ಪಕ್ಕಾ ರಾಷ್ಟ್ರವಾದಿ. ಜೆ ಎನ್ ಯು ಯೂನಿವರ್ಸಿಟಿನ ಜೆ ಎನ್ ಯುನಲ್ಲಿ ಇವರು ಪ್ರೊಫೆಸರ್ ಆಗಿದ್ದರೂ ಕೂಡ ರಾಷ್ಟ್ರವಾದವನ್ನು ಮೆರೆಯುವುದರಲ್ಲಿ ಮತ್ತು ಅಥೆಂಟಿಕ್ ಆಗಿ ಮಾತಾಡೋದ್ರಲ್ಲಿ, ಯಾವುದೇ ಒಂದು ವಿಷಯವನ್ನು ತೆಗೆದುಕೊಂಡ್ರೆ ಅದರ ಬಗ್ಗೆ ಅತ್ಯಂತ ತಾರ್ಕಿಕವಾಗಿ ಮಾತನಾಡುವಂಥ, ವಸ್ತುಸ್ಥಿತಿಯನ್ನು ಇಡುವಂಥ, ತನ್ನ ಮೂಲಕ ಸತ್ಯ ಏನು ಅಂತ ಹೊರ ಬೆಳಕನ್ನು ಚೆಲ್ಲಬಲ್ಲಂಥ ವ್ಯಕ್ತಿ ಇವರು. ಇವರು ಬಂದು ಒಂದು ಡಿಸ್ಕಷನಲ್ಲಿ ಕೂತಿದ್ದಾರೆ ಅಂದರೆ ಆ ಪ್ಯಾನಲ್ಗೆ ಒಂದು ಘನತೆ, ಆ ಪ್ಯಾನಲ್ಗೆ ಒಂದು ಗೌರವ. ಅವ್ರ ಮಾತನ್ನು ಎಲ್ಲರೂ ಕೇಳಿಸ್ಕೋತಾರೆ. ಯಾರು ಅವ್ರ ಬಗ್ಗೆ ಚಕಾರ ಮಾತಾಡೋದು ತುಂಬ ಕಡಿಮೆ. ಯಾಕಂದರೆ ಆ ಮನುಷ್ಯ ಅನಗತ್ಯವಾಗಿ ಮಾತನಾಡುವುದಿಲ್ಲ. ಮೋದಿ ಭಕ್ತ ಅನ್ನುವಂಥ ಭರದಲ್ಲಿ ಏನು ಬೇಕಾದರೂ ಮಾತಾಡ್ಬಿಡೋಲ್ಲ. ಮೋದಿ ಮಾಡಿದ್ದೆಲ್ಲ ಸರಿ ಅಂತ ಒಪ್ಕೊಳ್ಳೋದಿಲ್ಲ. ಯಾವುದು ಸರಿ ಅದು ಸರಿ ಅಂತ ಹೇಳ್ತಾರೆ, ಯಾವ್ದು ಸರಿ ಅಲ್ಲ, ಯಾವ್ದು ಸರಿ ಅದು ಸರಿ ಅಲ್ಲ ಅಂತ ಹೇಳ್ತಾರೆ. ಈ Ashutosh ಒಂದು ಕಡೆ ನಿಂತಿರ್ತಾರೆ, ಈ ಕಡೆ ಆನಂದ ರಂಗನಾಥನ್ ಒಂದು ಪೋಡಿಯಂ ಮುಂದ್ಗಡೆ ನಿಂತಿರ್ತಾರೆ. ಈ Ashutosh ಮುಂಚೆ C N B C T V ಏಯ್ಟೀನಲ್ಲಿ ಇದ್ದಂಥ ಮನುಷ್ಯ, ಎನ್ ಡಿ ಟಿ ವಿಲಿದ್ರು. ಅದನ್ನು C N B C T V eighteen ಬಂದರು. ಆಮೇಲೆ ಅದನ್ನು ಯಾವಾಗ ಮುಖೇಶ್ ಅಂಬಾನಿ ತಗೋತಾರೆ, ತೊಗೊಂಡ ತಕ್ಷಣ ಈತ ಹೊರಗಡೆ ಬರ್ತಾರೆ. ಹೇಗೆ ರವೀಶ್ ಕುಮಾರ್ ಎಲ್ಲ ಹೊರಗಡೆ ಬಂದರು, ಹಾಗೆ ಈತನೂ ಹೊರಗಡೆ ಬರ್ತಾರೆ. ಅದಕ್ಕಿಂತ ಮುಂಚೆ ಈತ ಆಮ್ ಆದ್ಮಿ ಪಕ್ಷದಲ್ಲಿ ರಾಷ್ಟ್ರೀಯ ವಕ್ತಾರನಾಗಿ ಕೆಲಸ ಮಾಡಿದರು. ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡ್ತಾರೆ ArvindKejriwal ಅಂತ ತುಂಬ ಆಸೆ ಇಟ್ಕೊಂಡಂಥ ಮನುಷ್ಯ Ashutosh. ಆದರೆ ArvindKejriwal ಯಾರ ಹೆಗಲ ಮೇಲೆ ಕೈ ಇಡ್ತಾರೋ ಅವ್ರನ್ನ ಪೂರ್ತಿ ನಾಶ ಮಾಡುವವರೆಗೂ ಬಿಡೋದಿಲ್ಲ. ಅಂಥದ್ರಲ್ಲಿ ಯೋಗೇಂದ್ರ ಯಾದವ್ ಬರ್ತಾರೆ, ಕುಮಾರ ವಿಶ್ವಾಸ್ ಬರ್ತಾರೆ, Ashutosh ಬರ್ತಾರೆ. ಈ Ashutosh ತಾನು ರಾಜ್ಯಸಭಾ ಸದಸ್ಯನಾಗ್ತೀನಿ ಅಂತ ಹಗಲು ಕಾಣಿಸ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಈತನನ್ನು ಹೊರಗಡೆ ಹಾಕಿದ್ರು ArvindKejriwal. ಹಾಗಂಥೇಳಿ ಇವರು ಅರವಿ NarendraModi ಭಕ್ತರಾಗಲಿಲ್ಲ. ಒಳಗೊಳಗೆ ArvindKejriwal ಅವ್ರನ್ನ ವಿರೋಧಿಸ್ತಾ NarendraModi ಅವ್ರನ್ನ ವಿದು ಸಂಪೂರ್ಣವಾಗಿ ದ್ವೇಷಿಸುವುದನ್ನು ಇನ್ನೂ ಮುಂದುವರ್ಸ್ಕೊಂಡು ಬರ್ಲಿಕ್ಕೆ ಶುರು ಮಾಡಿದರು. ಆನಂದ್ ರಂಗನಾಥನ್ ಯಥಾ ಪ್ರಕಾರ ರಾಷ್ಟ್ರವಾದವನ್ನು ಮಾತಾಡ್ತಾರೆ. ಇದ್ದಕ್ಕಿದ್ದ ಹಾಗೆ ಯಾವಾಗ Ashutosh ಏನೇನೋ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೋ ಅವಾಗ ಆನಂದ್ ರಂಗನಾಥನ್ ಹೇಳ್ತಾರೆ, ದಸ್ ವೋಟ್ ಲಾನೆ ಕಾ ಕೆಪಾಸಿಟಿ ನಹಿ ಆಪ್ ಲೋಗ್ ದೋ ಕೌಡಿ ಕೆ ಲೋಗ್ ಹೈ ಅಂತ ಹೇಳ್ಬಿಡ್ತಾರೆ.
ಎರಡಾಣೆ ಬೆಲೆ ಇಲ್ಲ ನಿನಗೆ, ಹತ್ತು ಓಟ್ ತರಕ್ಕಾಗಲ್ಲ ನಿನಗೆ, ನೂ ತೂತ ಫರ್ಜಿ ಪತ್ರಕಾರ ಅಂತ ಹೇಳ್ಬಿಡ್ತಾರೆ, ನೀನೊಬ್ಬ ನಕಲಿ ಪತ್ರಕರ್ತ ಅಂತ ಹೇಳ್ಬಿಡ್ತಾರೆ. ಯಾವಾಗ ಈ ರೀತಿ ನೇರವಾಗಿ ಆನಂದ ರಂಗನಾಥನ್ ದಾಳಿ ಮಾಡ್ತಾರೋ Ashutosh ಇದ್ದಕ್ಕಿದ್ದ ಹಾಗೆ ಅವರ ರಕ್ತದ ಒತ್ತಡ ಏರ್ಬಿಡುತ್ತೆ, ಕಿರಿಚಾಡ್ಲಿಕ್ಕೆ ಶುರು ಮಾಡ್ತಾರೆ, ಪೋಡಿಯಂ ಬಿಟ್ಬಿಡ್ತಾರೆ. ಪೋಡಿಯಂ ಬಿಟ್ಟು ನೇರವಾಗಿ ಇಲ್ಲಿ ಆನಂದ ರಂಗನಾಥನ್ ಹತ್ರ ಬರ್ತಾರೆ, ಹೊಡಿಲಿಕ್ಕೆ ಹೋಗೋ ರೀತಿಯಲ್ಲಿ ಹೋಗ್ತಾರೆ. ಅಷ್ಟೊತ್ತಿಗೆ NavikaKumar ಆ್ಯಂಕರ್ ಇರ್ತಾರೆ, ಅವರು ಬಿಡಿಸಿ ಸ್ವತಃ Ashutosh ಅವ್ರನ್ನ ಕರ್ಕೊಂಬಂದು ಮತ್ತೆ ಪೋಡಿಯಂ ಮುಂದೆ ನಿಲ್ಲಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅವ್ರಿಗೆ ನೀರು ತಂದು ಕೊಡು ಅಂತ ಹೇಳ್ತಾರೆ, ನೀರು ಕೊಡಿಸ್ತಾರೆ, ನೋಡಿ ನಿಮ್ಮ ಆರೋಗ್ಯವನ್ನು ನೋಡ್ಕೊಳ್ಳಿ Ashutosh ಅಂತೆಲ್ಲ ಸಮಾಧಾನ ಮಾಡ್ತಾರೆ. ವೈಯಕ್ತಿಕವಾಗಿ ಯಾರು ಚಾರಿತ್ರ್ಯಹರಣ ಮಾಡಬೇಡಿ ಅಂತ ಹೇಳ್ತಾರೆ. ಆದರೆ ಆ ಕಡೆ ಆನಂದ ರಂಗನಾಥನ್ ಬಿಡೋದೇ ಇಲ್ಲ, ನಿರಂತರವಾಗಿ ಯಾವ ರೀತಿ ದಾಳಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಅಂದರೆ ಆಶುತೋಷ್ಗೆ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಮಟ್ಟಿಗೆ ಅಲ್ಲಿ ಇಡೀ ವಾತಾವರಣವನ್ನು ಸಂಪೂರ್ಣವಾಗಿ ಪ್ರಕ್ಷುಬ್ಧ ಆಗುವ ಹಾಗೆ ನೋಡ್ಕೋತಾರೆ. ಎರಡು ಸಲ ಅಲ್ಲಿಂದ ಹೊರಟು ಹೋಗುವ ಪ್ರಯತ್ನವನ್ನು ಮಾಡ್ತಾರೆ Ashutosh. ಆನಂದ ರಂಗನಾಥನ್ ಹೇಳ್ತಾರೆ, ತು ದೋ ಕೌ ದೋ ಕೌಡಿಕ ಪತ್ರಕಾರ ಹೈ ಚಲೆ ಜಾವ್ ಅಂತಾರೆ. ಹಂಗೆ ಹೇಳಿದ ತಕ್ಷಣ ಈತ ಹೊರಟು ಹೋಗ್ತಾರೆ, ಮತ್ತೆ ಆತನನ್ನು ಕರ್ಕೊಂಬರ್ತಾರೆ NavikaKumar. ಈ ಈ ಪ್ಯಾನಲ್ ಡಿಸ್ಕಷನ್ ಇರ್ತಾವಲ್ಲ, ಈ ಪ್ಯಾನಲ್ ಡಿಸ್ಕಷನ್ ಸಮಸ್ಯೆ ಏನಂದ್ರೆ ಎಲ್ಲರೂ ಭಾವೋದ್ವೇಗದಲ್ಲಿ ಮಾತಾಡ್ತಾ ಇರ್ತಾರೆ. ಅವರನ್ನು ಸಮಾಧಾನ ಮಾಡೋದು ಮತ್ತು ಮಾತನ್ನು ನಿಲ್ಲಿಸಿ ಬೇರೆದವ್ರಿಗೆ ಅವಕಾಶ ಕೊಡೋದು ಬಹಳ ಕಷ್ಟತಮ ಕೆಲಸ ಆ್ಯಂಕರ್ಗಳಿಗೆ. ಈ ಕೆಲಸವನ್ನು ತುಂಬ ಚೆನ್ನಾಗಿ ನಿಭಾಯಿಸುವವರು NavikaKumar. ನಮ್ಮ ಅರ್ನಾಬ್ ಗೋಸ್ವಾಮಿ ಹೇಗೆ ರಿಪಬ್ಲಿಕ್ ಟಿ ವಿಯಲ್ಲಿ ಮಾಡ್ತಾರೋ ಅದೇ ರೀತಿಯಲ್ಲಿ NavikaKumar ಅಷ್ಟೇ ಹಿಡಿತದಲ್ಲಿ ಕಾರ್ಯಕ್ರಮವನ್ನು ನಿಲ್ಲಿಸುವಂಥ ಕೆಪಾಸಿಟಿ, ಸಮ ಸಾಮರ್ಥ್ಯ ಇರುವಂಥ ಹೆಣ್ಮಗಳು. ಯಾಕೆ ಇವತ್ತು ಇದನ್ನು ಪ್ರಸ್ತಾಪ ಮಾಡಿದೆ ಅಂದರೆ, ಈ ದೇಶದಲ್ಲಿ ಯಾವ ಸ್ಥಿತಿ ಬಂದಿದೆ ಅಂತಂದರೆ, ಎಡಚರಿಗೆ NarendraModi ಗಣಪತಿ ಪೂಜೆಗೆ ಹೋದರೆ ಇವರಿಗೆ ಆಗೋದಿಲ್ಲ, NarendraModi ರಷ್ಯಾ ಭೇಟಿಗೆ ಹೋದರೆ ಇವ್ರು ಯಾಕೆ ರಷ್ಯಾಗೆ ಹೋದರು, ಅಮೇರಿಕಾ ನಮ್ಮ ವಿರುದ್ಧ ಆಗ್ತದೆ ಅಂತ ಮಾತಾಡ್ತಾರೆ. ಅದಾದಮೇಲೆ ಉಕ್ರೇನ್ಗೆ ಹೋದರೆ ರಷ್ಯಾ ಭೇಟಿಯಾಗಿದ್ದರು ಉಕ್ರೇನ್ಗೆ ಯಾಕೆ ಹೋದರು ಅಂತ ಮಾತಾಡ್ತಾರೆ. ಆಮೇಲೆ ಜಿ ಸೆವೆನ್ ಸಮಿಟ್ನಲ್ಲಿ ಗೆಸ್ಟ್ ಆಗಿ ಹೋಗ್ತಾರೆ, ಜಿ ಸೆವೆನ್ ಸಮಿಟ್ನಲ್ಲಿ ನಾವು ಇಲ್ವೇ ಇಲ್ಲ, ನಮ್ಮ ಇವ್ರು ಯಾಕೆ ಹೋದರು ಅಂತ ಕೇಳ್ತಾರೆ. ಅದಾದಮೇಲೆ ಇನ್ಯಾವುದೋ ಒಂದು ಸ್ಕೀಮ್ ಅನೌನ್ಸ್ ಮಾಡ್ತಾರೆ, ಈ ಸ್ಕೀಮ್ ಯಾಕೆ ಅನೌನ್ಸ್ ಮಾಡಿದ್ರು ಅಂತಾರೆ. NarendraModi ಕೂತ್ರೆ ನಿಂತ್ರೆ ಮಲಗಿದ್ರೆ ಎಲ್ಲದರ ಬಗ್ಗೆಯೂ ಕಮೆಂಟ್ ಮಾಡುವಂಥ ಮತ್ತು ಒಳಗೊಳಗೇ ದ್ವೇಷಿಸುವಂಥ, ಹಗೆತನ ಸಾಧಿಸುವಂಥ ಒಂದು ದೊಡ್ಡ ವರ್ಗ ಈ ದೇಶದಲ್ಲಿದೆ. ಅದೇ ವೀರ ಸಾವರ್ಕರ್ ಒಂದು ಮಾತನ್ನು ಹೇಳಿದ್ರಲ್ಲ, ಮಾತು ಪದೇ ಪದೇ ನನ್ನ ನೆನಪಾಗೋದು ಅದೇ. ನನಗೆ ಮುಸಲ್ಮಾನರ ಬಗ್ಗೆ ಭಯ ಆತಂಕ ಇಲ್ಲ, ನನಗೆ ಕ್ರೈಸ್ತರ ಬಗ್ಗೆ ಭಯ ಆತಂಕ ಇಲ್ಲ, ನನಗೆ ಹಿಂದುತ್ವವನ್ನು ದ್ವೇಷಿಸುವಂಥ ಹಿಂದೂಗಳ ಬಗ್ಗೆ ಭಯ ಇದೆ, ಆತಂಕ ಇದೆ ಅಂತ ಹೇಳಿದ್ರು. ಈ ರೀತಿಯ ಜನ ಇವರೆಲ್ಲ. ಇವ್ರಿಗೇನಾಗಿದೆ, NarendraModi ವಿದೇಶ ಪ್ರವಾಸಕ್ಕೆ ವಿಶೇಷ ವಿಮಾನದಲ್ಲಿ ಕರ್ಕೊಂಡು ಹೋಗೋದಿಲ್ಲ, NarendraModi ಇವರು ಹೇಳಿದ ಹಾಗೆ ಪಾಲಿಸಿಗಳನ್ನು ಮಾಡೋದಿಲ್ಲ, NarendraModi ಇವರು ತೆಗೆದುಕೊಂಡು ಹೋಗಿ ಫೈಲ್ಗಳನ್ನು ಇಟ್ಟಾಗ ಅದಕ್ಕೆ ಸಹಿ ಹಾಕಿ ಕೊಡೋದಿಲ್ಲ, ಇವರು ದುಡ್ಡು ಮಾಡಲಿಕ್ಕೂ ಆಗೋದಿಲ್ಲ, ಇವರು ಅಧಿಕಾರವನ್ನು ಚಲಾಯಿಸ್ಲಿಕ್ಕೂ ಆಗೋದಿಲ್ಲ. ಇಷ್ಟು ಅರವತ್ತರವತ್ತೈದು ವರ್ಷ ಇದನ್ನೆಲ್ಲ ಮಾಡ್ಕೊಂಬಂದಿದ್ರು. ದಿಲ್ಲಿಯಲ್ಲಿ ಪತ್ರಕರ್ತರು ಅಂತ ಹೇಳ್ಕೊಂಡು ಅಂತ ಹಣೆಪಟ್ಟಿ ಇಟ್ಕೊಂಡವರೆಲ್ಲ ದಂಧೆ ಮಾಡ್ತಾಯಿದ್ರು. ಎಲ್ಲ ದಂಧೆ ನಿಂತು ಹೋದ ತಕ್ಷಣ ಈಗ ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ, ಇವರನ್ನು ಕೆಳಗಿಳಿಸ್ಬೇಕು ಅಂದ್ರೆ Narendra Modi ನ ಕೆಳಗಿಳಿಸ್ಲಿಕ್ಕೆ ಜನ ಬಿಡ್ತಾ ಇಲ್ಲ. ಹೀಗಾಗಿ ಎಲ್ಲೆಲ್ಲಿ ವೇದಿಕೆ ಸಿಗತ್ತೋ ಅಲ್ಲೆಲ್ಲ ಕಾರಿಕೊಳ್ಳುವ ಕೆಲಸವನ್ನು ಮಾಡ್ತಾರೆ. ಹಾಗೆ ಕಾರಿಕೊಳ್ಳುವಾಗ ಭಾರತೀಯ ಜನತಾ ಪಾರ್ಟಿಯವರು ಸುಮ್ಮನೆ ಕೂತಿರೋದಿಲ್ಲ, ಅಥವಾ ಆನಂದ ರಂಗನಾಥನ್ ಅನ್ನುವ ಅನ್ನುವಂಥ ರಾಷ್ಟ್ರವಾದಿಗಳು ಅವರ ಮಾತನ್ನು ಕೇಳಿಕೊಂಡು ಸೈಲೆಂಟ್ ಆಗಿರೋದಿಲ್ಲ. ಸರಿಯಾದಂಥ ಏಟನ್ನು ಕೊಡ್ತಾರೆ. ಏಟು ಕೊಟ್ಟಾಗ ಇವರಿಗೆ ತಡ್ಕೊಳ್ಳಿಕ್ಕಾಗೋದಿಲ್ಲ, ರಕ್ತದ ಒತ್ತಡ ಏರತ್ತೆ, ಎದ್ದು ಬಿದ್ದು ಒದ್ದಾಡ್ಲಿಕ್ಕೆ ಶುರು ಮಾಡ್ತಾರೆ. ಎಷ್ಟು ಅದ್ಭುತವಾದಂಥ ಚರ್ಚೆ ಇತ್ತು ಅಂತಂದರೆ, ಯಾವುದೋ ಒಂದು ಅದ್ಭುತವಾದಂಥ ಕಮರ್ಷಿಯಲ್ ಸಿನಿಮಾ ನೋಡಿದಂಥ ಅನುಭವ ನನಗಾಯ್ತು. ತಮ್ಮ ಜೊತೆ ಹಂಚ್ಕೊಳ್ಳೋಣ ಅನ್ನುವಂಥ ಕಾರಣಕ್ಕೋಸ್ಕರ ಇದೊಂದು ಪುಟ್ಟ ಸಂಚಿಕೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.